ಅಡಕಿಯೇ ಬನ ಚೆಲುವ ಅಡಕಿಯೇ ಹೂವ ಚೆಲುವ ಅಡಕಿ ಬನದ ಗಿಣಿ ಚೆಲುವ ಯಾಕವ್ವ ರೇಣುಕನ ಕೋಗಿಲಾಗಿ ಕೂಗಿದೆ ಯಾಕವ್ವ ಜಗದಂಬನ ಹೂವ ಮಾಡಿ ಹುಡುಕಿದೆ. ಕಾರಿಕಾದ ಬನ ಚೆಲುವ ಕಾರಿಕಾದ ಚೆಲುವ ಕಾರಿಕ ಬನದ ಗಿಣಿ ಚೆಲುವ ಯಾಕವ್ವ ರೇಣುಕನ ಹೂವ ಮಾಡಿ ಹುಡುಕೇನೆ ಯಾಕವ್ವ ಜಗದಂಬನ ಕೋಗಿಲಾಗಿ ಕೂಗೇನೆ. ಭಕ್ತಾರೆ ಬಂದಾರೆ ಬಂಡಿಗಳು ತಂದಾರೆ ಮಾತಾಡವಲ್ಲೆ ನಗುವಲ್ಲೆ ಯಾಕವ್ವ ರೇಣುಕನ ಹೂವ ಮಾಡಿ ಹುಡುಕೇನೆ ಯಾಕವ್ವ ಜಗದಂಬನ ಕೋಗಿಲಾಗಿ ಕೂಗಿದೆ. ಭಕ್ತಾರೆ ಬಂದಾರೆ ಬಂಡಿಗಳು ತಂದಾರೆ ಮಾತಾಡವಲ್ಲೆ ನಗುವಲ್ಲೆ ಯಾಕವ್ವ ಜಗದಂಬ ಕೋಪವ ನನ್ನ ಮ್ಯಾಲೆ ಯಾಕವ್ವ ರೇಣುಕ ಕೋಪವ ನನ್ನ ಮ್ಯಾಲೆ. ಭಕ್ತಾರೆ ಬಂದಾರೆ ಸೀರೆಗಳು ತಂದಾರೆ ಮಾತಾಡವಲ್ಲೆ ನಗುವಲ್ಲೆ ಯಾಕವ್ವ ರೇಣುಕನ ಹೂವ ಮಾಡಿ ಹುಡುಕಿದೆ ಯಾಕವ್ವ ಜಗದಂಬನ ಕೋಗಿಲಾಗಿ ಕೂಗಿದೆ. ಭಕ್ತಾರೆ ಬಂದಾರೆ ಕೂಸಗಳು ತಂದಾರೆ ಮಾತಾಡವಲ್ಲೆ ನಗುವಲ್ಲೆ ಯಾಕವ್ವ ರೇಣುಕನ ಹೂವ ಮಾಡಿ ಹುಡುಕಿದೆ ಯಾಕವ್ವ ಜಗದಂಬನ ಕೋಗಿಲಾಗಿ ಕೂಗಿದೆ. ಭಕ್ತಾರೆ ಬಂದಾರೆ ಬಂಡಿಗಳು ತಂದಾರೆ ಮಾತಾಡವಲ್ಲೆ ನಗುವಲ್ಲೆ ಯಾಕವ್ವ ರೇಣುಕ ಕೋಪವ ನನ್ನ ಮ್ಯಾಲೆ ಯಾಕವ್ವ ಜಗದಂಬ ಕೋಪವ ನನ್ನ ಮ್ಯಾಲೆ. ಮಲ್ಲಿಗೂವಿನ ದಂಡಿ ಬಂಡಿಲೆ ತಂದಿದೆ ಮಾತಾಡವಲ್ಲೆ ನುಡಿವಲ್ಲೆ ಯಾಕವ್ವ ರೇಣುಕ ಕೋಪವ ನನ್ನ ಮ್ಯಾಲೆ ಯಾಕವ್ವ ಜಗದಂಬ ಕೋಪವ ನನ್ನ ಮ್ಯಾಲೆ.